Good evening friends, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Preethi's Hassan life style. ಹಾಗೆ ಯಾರೆಲ್ಲ ಇದೇ ಮೊದಲನೇ ವಿಡಿಯೋ ಆಗಿ ವಾಚ್ ಮಾಡ್ತಾ ಇದ್ದೀರಾ, ವಿಡಿಯೋ ಕೆಳಗಡೆ ಇರುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಂಡು ಬೆಲ್ಲೈಕನ್ನ ಸೆಲೆಕ್ಟ್ ಮಾಡ್ಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡಿದ್ದಂತಹ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರ್ತಾ ಹೋಗುತ್ತೆ. ಹಾಗೆ ಮಂಡೇ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಂಡೇ ಮಾರ್ನಿಂಗಿಂದ ನಿಮಗೆ ಗೊತ್ತಿರುತ್ತೆ ಮಂಡೇ ಕೆಲಸಗಳು, ಮನೆ ಕ್ಲೀನಿಂಗು ಅದು ಇದು ಇದೇ ಆಗೋಯ್ತು. ಮಾರ್ನಿಂಗಿಂದ ನನಗೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಹಾಗೆ ಮಗಳಿಗೂ ಅಷ್ಟೇ 2 ಟೈಮ್ಸ್ ಆನ್ಲೈನ್ ಕ್ಲಾಸ್ ಇರೋದ್ರಿಂದ ಮಗಳು ಕೆಲಸಗಳೂ ಜಾಸ್ತಿ ಇತ್ತು. ಸೊ ಹಾಗಾಗಿ ನಾನು ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಈವ್ನಿಂಗ್ ರೊಟೀನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು. ಹಾಗೆ ಮಕ್ಳುಗಳು ಯಾವಾಗಲೂ ಆಫ್ಟರ್ನೂನ್ ಮಲಗ್ತಾಯಿದ್ರು, ಇವಾಗೆಲ್ಲ ಈವ್ನಿಂಗ್ವರೆಗೂ ಆಟ ಆಡೋದೇ ಆಗೋಗುತ್ತೆ. ಅವನಿಗೆ ಆಡೋ ಮೂಡೇ ಜಾಸ್ತಿ ಆಗಿದೆ. ಈವ್ನಿಂಗ್ ಮಲ್ಗಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. 4:30 5 ಓ ಕ್ಲಾಕ್ಗೆಲ್ಲ ಮಲ್ಕೊಳ್ತಾನೆ, ಮತ್ತೆ 7 ಓ ಕ್ಲಾಕ್ಗೆ ಎದ್ದೇಳ್ತಾನೆ. ಇವಾಗ 6:30 ಆಗಿದೆ, ಇವಾಗ ಎದ್ದು ಬಂದ. ಮತ್ತು ಎದ್ದಿದ ತಕ್ಷಣ ಏನು ಸುಮ್ಮನೆ ಆರಾಮಾಗಿ ಆಟ ಆಡ್ಕೊಳ್ಳಲ್ಲ, ಕಿರಿಕ್ ಮಾಡ್ತಾ ಇರ್ತಾನೆ. ಅವನ ಸ್ವಲ್ಪ ಎತ್ಕೊಂಡು ಸುಧಾರಿಸಿ ಆಮೇಲೆ ನಾನು ಬೇರೆ ಕೆಲಸಗಳು ಮಾಡ್ಕೋಬೇಕು. ಇವಾಗಲೂ ಹಾಗೆ ಮಾಡ್ತಾಯಿದ್ದ. ಸೊ ಹಾಗಾಗಿ ಅವನ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತಿದ್ದ. ಮೇಲೆ ಅಲ್ಲಿ ಕೂರಿಸ್ಕೊಂಡು ಹಂಗೆ ಸಮಾಧಾನ ಮಾಡ್ತಾಯಿದ್ದೆ. ಹಾಗೆ ಇವಾಗೆಲ್ಲ ವೆದರ್ ತುಂಬ ಕೂಲಾಗಿದೆ ಫ್ರೆಂಡ್ಸ್, ತುಂಬ ಚಳಿ ಅನ್ನಿಸ್ತಾ ಇದೆ. ಕಾಲೆಲ್ಲ ನೋವು ಬರುತ್ತೆ ನನಗೆ ಈ ಟೈಲ್ಸ್ಗೆ. ಈ ಕೋಲ್ಡ್ ಜಾಸ್ತಿ ಆದರೆ ಸಾಕು ಕಾಲೆಲ್ಲ ನೋವ್ತಾ ಇರುತ್ತೆ. ಹಂಗಾಗಿ ನಾನು ಒಳಗಡೆ ಶೂ ಹಾಕೊಂಡೇ ಓಡಾಡ್ತಾ ಇರ್ತೀನಿ. ಮಕ್ಳಿಗೇನು ಆ ಥರ ಚಳಿ ಅನ್ಸಲ್ಲ ಅನಿಸುತ್ತೆ. ಮಕ್ಳುಗಳು ಆರಾಮಾಗಿರ್ತಾರೆ, ನಮಗೇನೆ ಚಳಿ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವಾಗ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಅದು ಯಾವ ಸ್ನ್ಯಾಕ್ಸು ಮತ್ತು ಹೇಗೆ ಮಾಡೋದು, ಎಷ್ಟು ಈಸಿಯಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಮಕ್ಕಳು ಇವಾಗ ಎದ್ದಿರೋದ್ರಿಂದ ಅವರು ಎಗ್ ಕೇಳಿದ್ಲು ಮಗಳು, ಅವನಿಗೊಂದು ಎಗ್ ದೋಸೆ ಹಾಕ್ಕೊಟ್ಟೆ. ಇವಳು ಮಗಳಿಗೆ ತುಂಬ ಎಗ್ಗು ಹಾಫ್ ಬಾಯ್ಲ್ ಇಷ್ಟಪಡ್ತಾಳೆ, ಅವಳಿಗೊಂದು ಹಾಫ್ ಬಾಯ್ಲ್ ಹಾಕ್ಕೊಡೋಣ. ಹಾಗೆ ನಾನು ಗೋಲ್ಗಪ್ಪನೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಗೋಲ್ಗಪ್ಪ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಫ್ರೆಂಡ್ಸ್. ಅದು ಅಲ್ಲದೆ ಇವಾಗ ಸ್ವಲ್ಪ ಈವ್ನಿಂಗು ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಬರ್ತಾ ಇರೋದ್ರಿಂದ ಮಳೆಗೆ ಈ ಚಳಿನಲ್ಲಿ ಸ್ವಲ್ಪ ಸ್ಪೈಸಿಯಾಗಿ ಈ ರೀತಿ ಎಲ್ಲ ಸ್ನ್ಯಾಕ್ಸ್ನ ಮಾಡ್ಕೊಂಡು ತಿಂದರೆ ತುಂಬ ಇಷ್ಟ, ಎಲ್ಲರೂ ಇಷ್ಟಪಡ್ತಾರೆ. ಫಸ್ಟು ಪಾನಿ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಗೋಲ್ಗಪ್ಪಗೆ. ಅದಕ್ಕೆ ಏನು ತೊಗೊಂಡಿದ್ದೀನಿ ಅಂತ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ಪುದೀನ ತೊಗೊಂಡಿದ್ದೀನಿ. ಪುದೀನ ಮನೆಯಲ್ಲೇ ಇದೆ. ಹಾಗೆ ಹಸಿರು ಮೆಣಸಿನ್ಕಾಯಿ 4 ತೊಗೊಂಡಿದ್ದೀನಿ. 1 ಇಂಚಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಅದನ್ನ ಸೋಸ್ಕೋಬೇಕು, ಪಾನಿ ರೆಡಿ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ಇನ್ನೂ ಏನು ಹಾಕ್ತೀನಿ ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದರಿಂದ ಅದು ಗ್ರೀನಿಶ್ ಏನಿರುತ್ತೆ ಅದು ಕಲರ್ ಹಾಗೇ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಬ್ರೌನಿಶ್ ಆಗಿರುತ್ತೆ ಪೇಸ್ಟ್ ಮಾಡಿದ್ದಾದಮೇಲೆ. ಸಾಲ್ಟ್ ಹಾಕೊಳ್ಳೋದ್ರಿಂದ ಗ್ರೀನ್ ಆಗಿರುತ್ತೆ ಅಂದ್ಬಿಟ್ಟು ನಾನು ರುಬ್ಬೇಕಾದ್ರೆ ಹಾಕ್ಕೊಳ್ತಾ ಇದ್ದೀನಿ.
ಇದು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಏನು ಬೆನಿಫಿಟಪ್ಪ ಅಂತಂದರೆ, ಹೊರಗಡೆ ಹೋದರೆ ಇವಾಗೆಲ್ಲ ಒಂದು ಪ್ಲೇಟ್ ಒಂದು ಪ್ಲೇಟ್ golgappaಗೆ ನಾವು 30 ರುಪೀಸು 20 ರುಪೀಸ್ ಕೊಡಬೇಕಾಗುತ್ತೆ. ಮತ್ತು ಮೊದಲಿನ ಥರ ಇವಾಗೆಲ್ಲ 8 ಪೀಸ್ ಇದೆಲ್ಲ ಕೊಡಲ್ಲ, 6 ಪೀಸ್ ಏನೋ ಕೊಡ್ತಾರೆ ಅಷ್ಟೇ. ಅದಕ್ಕೇ 20 ರುಪೀಸ್ 30 ರುಪೀಸ್ ತೊಗೊಳ್ತಾರೆ. ಮನೆಯಲ್ಲಿ ನಾವು ಮಾಡೋದ್ರಿಂದ ನಮಗಿಷ್ಟ ಆಗೋಷ್ಟು, ನಮಗೆ ತೃಪ್ತಿ ಆಗೋಷ್ಟನ್ನ ನಾವು ತಿನ್ಬೋದು. ನೋಡಿ ಫ್ರೆಂಡ್ಸ್, ಹುಣಸೆಹಣ್ಣ ನಾನು ನೆನೆಸಿಟ್ಕೊಂಡಿದ್ದೆ. ಇದರಲ್ಲಿ ಹುಣಸೆಹಣ್ಣು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ. ತುಂಬ ಚೆನ್ನಾಗಿ ಪಾನಿ ರೆಡಿ ಆಗುತ್ತೆ. ಅದರಲ್ಲೂ ನನಗೆ ಹೊರಗಡೆ ಹೋದಾಗಲೇ ತಿನ್ನಬೇಕು ಅನಿಸ್ತಾ ಇರುತ್ತೆ. ಮನೆಯಲ್ಲಿ ನಾವು ಮಾಡೋದನ್ನು ನಾವು ತಿನ್ನೋ ಅಷ್ಟರಲ್ಲಿ ನಮಗೆ ಅದು ಮೂಡಿರಲ್ಲ. ಅದೇ ಹೊರಗಡೆ ನೋಡಿದಾಗ ಅದು ರೆಡಿಯಾಗಿರುತ್ತೆ, ನಮಗೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹಸ್ಬೆಂಡಿಗೆ ಕೇಳಿದ್ರೆ ಅದೆಲ್ಲ ಎಷ್ಟು ಸಲ ಕೈ ಹಜ್ಜಿರ್ತಾರೆ ಪಾನಿ ಒಳಗಡೆ, ಅದೆಲ್ಲ ಗಲೀಜೆಲ್ಲ ನೀನು ತಿನ್ನಬೇಕಾ, ಪಕ್ಕದಲ್ಲೇ ಗಲೀಜೆಲ್ಲ ಉಗಿತಾ ಇರ್ತಾರೆ, ಹಾಗೆ ಹೀಗೆ ಅಂತ ಏನೇನೋ ರೀಸನ್ ಹೇಳ್ಬಿಟ್ಟು ಅದನ್ನು ತಿನ್ನಲೇಬಾರ್ದು ಅನ್ನೋ ಥರ ನಮಗೆ ಮೂಡ್ ಕ್ರಿಯೇಟ್ ಮಾಡಿಬಿಡ್ತಾರೆ. ನೋಡಿ ಫ್ರೆಂಡ್ಸ್, ಪೂರಿ ರೆಡಿ ಮಾಡ್ಕೊಳ್ಳೋಣ. ಇದು ರೆಡಿಮೇಡ್ ಪೂರಿ ಎಲ್ಲ ಕಡೆಯೂ ಸಿಗುತ್ತೆ ಇವಾಗ. ಇದನ್ನ ಹಾಕಿದರೆ ಪೂರಿ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ನಾವು ಪೂರಿ ಮಾಡೋಕ್ಕೋದ್ರೆ ಒಂದೊಂದು ಸಲ ಒಂದೊಂದು ಥರ ಬರುತ್ತೆ ಫ್ರೆಂಡ್ಸ್. ಮನೆಯಲ್ಲೂ ಮಾಡ್ಬೋದು, ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ, ಒಂದೊಂದು ಸಲ ಕೆಟ್ಟೋಗ್ಬಿಡುತ್ತೆ. ಸೊ ಇವಾಗ ರೆಡಿಮೇಡೇ ಸಿಗ್ತಾ ಇರೋದ್ರಿಂದ ಇದನ್ನು ತಂದು ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ರೆಡಿ ಆಗುತ್ತೆ ಪೂರಿ, ತುಂಬ ಚೆನ್ನಾಗೂ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬೇಗ ಉಬ್ಬಿ ಬಂತು ಅಂದ್ಬಿಟ್ಟು. ಹಾಗೆ ಹಸ್ಬೆಂಡ್ ಹೇಳೋದು ನಮ್ಮ ಆರೋಗ್ಯಕ್ಕೋಸ್ಕರನೇ, ನಾವು ಚೆನ್ನಾಗಿರಲಿ, ನಮ್ಮ ಆರೋಗ್ಯ ಹೆಲ್ತಿಯಾಗಿ, ನಾವು ಹೆಲ್ತಿಯಾಗಿರಲಿ ಅನ್ನೋದಕ್ಕೋಸ್ಕರನೇ ಅವ್ರು ಹೇಳೋದು. ನಾನು ಕೆಲವೊಂದು ಸಲ ಅದನ್ನ ನೆಗೆಟಿವ್ ಆಗಿ ತೊಗೊಂಡು ಅವ್ರ ಹತ್ರ ಕಿರಿಕ್ ಮಾಡ್ತಾ ಇರ್ತೀನಿ. ಮನೆಯಲ್ಲಿ ಮಾಡೋದಕ್ಕೆ ನಮಗೆ ಸೋಮಾರಿತನ ಅಲ್ವಾ, ಸೋಮಾರಿತನ ಅನ್ನೋದಕ್ಕಿಂತ ಬೇರೆ ಕೆಲಸಗಳಲ್ಲಿ ನಾವು ಬ್ಯುಸಿಯಾಗಿರ್ತೀವಿ. ಹಾಗಾಗಿ ಹೊರಗಡೆ ರೆಡಿಮೇಡ್ ಸಿಗೋದ್ರಿಂದ ಅದನ್ನು ಇಷ್ಟಪಡ್ತಾ ಇರ್ತೀನಿ. ಅವ್ರು ಹೇಳೋದು ನಮ್ಮ ಆರೋಗ್ಯ ಚೆನ್ನಾಗಿರಲಿ, ನಾವು ಹೆಲ್ತಿಯಾಗಿರಲಿ ಅನ್ನೋದಕ್ಕೋಸ್ಕರನೇ. ಅದು ಸರಿನೇ ಅಲ್ವಾ ಫ್ರೆಂಡ್ಸ್? ಇವಾಗ ಹೊರಗಡೆ ಎಲ್ಲ ನಾವು ನೋಡ್ತಾ ಇರ್ತೀವಿ ಎಷ್ಟು ಡಸ್ಟ್ ಅಲರ್ಜಿ ಇರುತ್ತೆ, ಮತ್ತು ಅಲ್ಲೇ ಎಲ್ಲ ಗಲೀಜು ಮಾಡ್ತಾ ಇರ್ತಾರೆ, ಪಕ್ಕದಲ್ಲೇ ಎಲ್ಲ ಉಗಿತಾ ಇರ್ತಾರೆ, ಬೀದಿ ಮೇಲೆಲ್ಲ golgappa ತಿನ್ನೋ ಜಾಗಗಳು ಅಷ್ಟು ಚೆನ್ನಾಗಿರಲ್ಲ, ಹೆಲ್ತಿಯಾಗಿರಲ್ಲ. ಮನೆಯಲ್ಲಿ ಮಾಡಿದರೆ ಎಲ್ಲರೂ ಖುಷಿಯಾಗಿ ತಿನ್ಬೋದು, ಹಾಗೆಯೇ ಹೆಲ್ತಿಯಾಗೂ ಇರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಬರುತ್ತೆ. ಇವಾಗ ನಾನು ಮಾಡೋ ಪ್ರೊಸೀಜರನ್ನು ನೀವು ಫಾಲೋ ಮಾಡೋದ್ರಿಂದ ನೀವು ಬೀದಿ ಮೇಲೆ ಏನು ತಿಂತೀರಾ ಸೇಮ್ golgappana ನೀವು ತಿನ್ಬೋದು ಮನೆಯಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಮಾಡಿ ನೋಡಿ. ನೋಡಿ, ನಾನು ಕಾಳು ಮತ್ತು ಆಲೂಗೆಡ್ಡೆ ಎರಡೂ ಒಟ್ಟಿಗೆ ಬೇಯಿಸೋಕೆ ಹಾಕಿದ್ದೆ, ಏಕೆಂದರೆ ಕಾಳು ಸ್ವಲ್ಪ ಇರೋದ್ರಿಂದ ಸಪ್ರೇಟ್ ಸಪ್ರೇಟ್ ಬೇಯಿಸೋದು ಬೇಡ ಅಂದ್ಬಿಟ್ಟು. ಚೆನ್ನಾಗಿ ಬೆಂದಿದೆ. ಮಾರ್ನಿಂಗೇ ನೆನೆಸಿಟ್ಟಿದ್ದೆ ನಾನು ಕಡಲೆಕಾಳನ್ನ. ಇವಾಗ ಆಲೂಗೆಡ್ಡೆನೂ ಕಡಲೆಕಾಳನ್ನೂ ಬೇಯಿಸಿದ್ದೀನಿ ಚಿಕ್ಕ ಕುಕ್ಕರಲ್ಲಿ. ಇವಾಗ ಅದನ್ನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶ್ ಮಾಡಿದ್ದಾದಮೇಲೆ ಕಡಲೆಕಾಳು ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಮತ್ತು ಅದ್ರ ಜೊತೆಗೆ ಈ ಕೊತ್ತಂಬರಿ ಸೊಪ್ಪನ್ನು ಮತ್ತು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಈ ಆನಿಯನ್ನು ನಾನು ಇದ್ರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೀದಿ ಮೇಲೆಲ್ಲ ಏನು ತಿಂತೀರಾ ಸೇಮ್ ಟೇಸ್ಟ್ ನೀವು ಈ ಥರ ಪ್ರೊಸೀಜರಲ್ಲಿ ಮಾಡಿದರೆ ತಿನ್ಬೋದು ಫ್ರೆಂಡ್ಸ್.
ಹಾಗೆಯೇ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ನೋಡ್ಕೊಂಡು ಹಾಕ್ಕೊಳ್ಳಿ. ಆನಿಯನ್ ಹಾಕಿರೋದ್ರಿಂದ ಅದು ಸ್ವಲ್ಪ ಸ್ಪೈಸಿಯಾಗೇ ಬರುತ್ತೆ. ಮತ್ತು ಇದ್ರ ಜೊತೆಗೆ ನಾನು ಸ್ಪರ್ಶ್ ಚಾಟ್ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ಪಾನಿಗೂ ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಾವು ಸೇಮ್ ಔಟ್ಸೈಡ್ ತಿನ್ನೋ ಆ ಥರನೇ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ಸ್ವಲ್ಪ ಒಂದೇ ಒಂದು ಚುಟ್ಕಿಯಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದು ಆಪ್ಷನಲ್ಲಿ ನೀವು ಹಾಕಿದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ವಿಕ್ಕಾಗಿ ಹಾಗೇನೇ ಈಸಿಯಾಗಿ ಹೆಲ್ತಿಯಾಗಿ ಮನೆಯಲ್ಲೇ ನಾವು ಗೋಲ್ಗಪ್ಪನ ರೆಡಿ ಮಾಡ್ಬೋದು ಅಂತ. ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಇವಾಗ ತಿನ್ನೋದಕ್ಕೆ ರೆಡಿಯಾಗಿದೆ. ಇದನ್ನ ಓಪನ್ ಮಾಡಿಬಿಟ್ಟು ಇವಾಗ ಅದು ಗೋಲ್ಗಪ್ಪ ಮಿಕ್ಸ್ ಏನು ರೆಡಿ ಮಾಡಿದ್ವಿ ಅದನ್ನ ಇದ್ರೊಳಗಡೆ ತುಂಬಿಸ್ಕೊಂಡು ಅದ್ರ ಜೊತೆ ಪಾನಿ ಸೇರಿಸ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ತುಂಬ ಯಮ್ಮಿಯಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ನಿಮಗೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ ನೋಡ್ತಾ ಇದ್ರೇ. ಬನ್ನಿ ಇವಾಗ ತಿಂದ್ಬಿಡೋಣ ಅದನ್ನ ಫಸ್ಟು. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಚಾಟ್ಸ್ ಅಂತಲೇ ಹೇಳ್ಬೋದು. ನಿಮಗೂ ಯಾರಿಗಾದ್ರೂ ಇದು ಇಷ್ಟ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದನ್ನ ಮಾಡ್ಕೊಂಡು ತಿಂದಾದಮೇಲೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ನನ್ನ ಜೊತೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಮೊದಲನೇ ವೀಡಿಯೋ ಆಗಿ ವಾಚ್ ಮಾಡ್ತಾ ಇದ್ದೀರಾ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡಿದಂಥ ವೀಡಿಯೋ ನೀವು ನೋಡ್ಬೋದು. Take care all of you. Bye bye.